ಸುದ್ದಿ ರದ್ದಿಯಾಗಬಾರದು ಅನ್ನೋದು ಎಲ್ಲರ ಅನ್ನಿಸಿಕೆ. ಈ ಅಭಿಪ್ರಾಯಕ್ಕೆ ಪ್ರಾಯ ಸರಿದು ಬಹಳ ಕಾಲ ಆಗಿದೆ. ಈಗ ಸುದ್ದಿಯೊಂದು ಕೇವಲ ರದ್ದಿ ಅಂತ ನಾವು ಯಾವಾಗ ಪ್ರಸಾರ ಮಾಡೋಕ್ಕೆ ಅಂತ ಹೋಗ್ತೀವೋ ಅದರ ಸಾರ, ಪ್ರಸಾರ ಪದದಲ್ಲಿ ಸಾರ ಇದೆ, ಅದರ ಸಾರ ಸಂಗ್ರಹ ಕ್ಷೀಣಿಸಿಯಿತು. ವಿಕ್ಷಿಪ್ತತೆಯನ್ನು, ವಿಲಕ್ಷಣತೆಯನ್ನು ನಾವು ಸುದ್ದಿ ಅಂತ ಕರೆಯಬಾರ್ದಾದ್ರಿಂದ ಹೊಸ, ಅದರಲ್ಲಿಯೂ ರಾಜ್ಯೋದಯದ ಸವಿ ಸಂದರ್ಭದಲ್ಲಿ ನಾವು ಈ ಥರದ್ದೊಂದು ಉದ್ಘಾಟನಾ ಸಮಾರಂಭ, ಒಂದು ವಾಹಿನಿಯ ಉದ್ಘಾಟನೆಗೆ ಅಂತ ನಿಂತ್ಕೊಂಡಿರುವಂಥ ಎಲ್ಲ ಧುರೀಣರನ್ನು ನಾನು ಶ್ಲಾಘಿಸ್ತೇನೆ, ಅಭಿನಂದಿಸ್ತೇನೆ. ಮತ್ತು ಅವರ ಅಭೀಪ್ಸೆಗಳು ಈಡೇರಿ, ಅಭೀಷ್ಟ ನೆರವೇರಲಿ, ಅವರ ಕಂಡ ಕನಸುಗಳು ಸಾಕಾರಗೊಳ್ಳಲಿ. ಕಂಡ ಕನಸು ಯಾವುದು ಸಂಬದ್ಧವಾದ್ದು ಅಂದರೆ ಇನ್ನೂ ಒಳ್ಳೆಯದೇ. ಅಸಂಬದ್ಧ, ಅಪ್ರಾಮಾಣಿಕ ಮತ್ತು ಅಸಂಗತವಾದ್ದನ್ನು ನಾವು ಯಾವುದನ್ನು ಈ ನೆಲ ಒಪ್ಪಿಕೊಂಡಿಲ್ಲ. ಆದರೆ ಇದು ಸಂಗತವಾದಂಥ, ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡೋಕ್ಕಿಂತ ಹೊರಟಂಥ ಎಲ್ಲ ಸಹಚರರಿಗೆ ಅವರ ಸಾಹಚರ್ಯ ಸುದ್ದಿಯೊಟ್ಟಿಗೆ ನಿಜವಾದ ಅರ್ಥದಲ್ಲಿ ಒಳ್ಳೆಯದಾಗಲಿ. ನೀವು ಕೇಳಿದ ಪ್ರಶ್ನೆಗೆ ಇಷ್ಟು ಹೇಳಲೇಬೇಕಾಯ್ತು. ಯಾಕೆ ಅಂತ ಹೇಳಿದ್ರೆ, ಈಗಿರುವ ಭರಾಟೆಯಲ್ಲಿ ಸುದ್ದಿಯನ್ನು ನಾನೇ ಮುಂಚೂಣಿಯಲ್ಲಿ ನಿಂತು ನನ್ನದೇ ಸುದ್ದಿ ಅಂತ ಹೇಳುವಂಥ ಭರಾಟೆಯಲ್ಲಿ ನಾವು ಇರಬೇಕಾದಾಗ ಕೇವಲ ಜನಸ್ತೋಮವನ್ನು, ವೀಕ್ಷಕ ವರ್ಗವನ್ನು ಸೆಳೆಯುವಕ್ಕಷ್ಟೇ ಇದನ್ನು ಸೀಮಿತವಾಗಿಸದೆ ನಿಜವಾಗಿಯೂ ನಾವು ಕೊಡಬಹುದಾದ ಸುದ್ದಿ ಅವರ ಸ್ಮೃತಿ ಪಟಲದಲ್ಲಿ ಅನುಗಾಲ ಹೇಗೆ ಉಳಿದೀತು ಅಂತ ಯೋಚನೆ ಮಾಡಿ ಅದನ್ನು ಬಿತ್ತರಿಸಬೇಕಾದಂಥ ಅನಿವಾರ್ಯತೆಯ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಈ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಒಂದು ಸ್ಥಿತಿಯಿಂದ ಮತ್ತೋರ್ವ ಸ್ಥಿತಿಯೆಡೆಗೆ ದಾಪುಗಾಲಿಡಬೇಕಾದಾಗ ನಾವು ತುಂಬ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಮಾಡಬೇಕಾದ ಕೆಲಸ ಏನು, ಏಕೆ ಮತ್ತು ಹೇಗೆ, ಈ ಮೂರು ಮೂಲಭೂತ ಪ್ರಶ್ನೆಗಳಿಗೆ ನಿಜವಾದ ಉತ್ತರಗಳನ್ನು ಕಂಡುಕೊಂಡ ನಂತರವೇ ಇದು ಸುದ್ದಿ ಅಂತ ನಾವು ಮೊದಲು ಅದನ್ನು ಪರಿಗ್ರಹಿಸಿ ಆನಂತರ ಇತರರಿಗೆ ದಾಟಿಸೋದೇ ನಿಜವಾದ ಸುದ್ದಿ ತಾಯಿ.